ವೀಕ್ಷಕರೇ ನಮಸ್ಕಾರ, ನಾನು ತುಕಾರಾಮ್ ಗೋರೆ. ಇಂದು ಲೈವ್ ಬರುವ ಉದ್ದೇಶ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಏನ್ ಬಗ್ದಲ್ ಗ್ರಾಮದಿಂದ ಬೀದರ್ಗ್ ಹೋಗ್ತಕ್ಕಂತಹ ರಸ್ತೆಯಲ್ಲಿ ಇಲ್ಲಿ ಪಕ್ಕದಲ್ಲೇ ಕಾಡವಾದ ಗ್ರಾಮ ಇದೆ. ಇಲ್ಲಿ ನಾನು ಹೇಳ್ತಕ್ಕಂಥ ಉದ್ದೇಶ, ಅರಣ್ಯ ಇಲಾಖೆಯವರು ಯಾವ ರೀತಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾನು ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ಇವತ್ತು ಲೈವ್ ಬಂದೀನಿ. ತಾವು ನೋಡ್ತಾ ಇರ್ಬೋದು, ಕಣ್ಣಿಗೆ ಕಾಣ್ತಾ ಇದೆ. ಈ ಮರಕ್ ಮೋಸ್ಟ್ಲಿ ನನ್ನ ಅನ್ಸಿನ ಮಟ್ಟಿಗೆ ಒಂದು ವಾರ ಆಯ್ತು ಇವ್ರು ಮೇಂಟೆನೆನ್ಸ್ ಮಾಡಿನ ಅಂತೇಳಿ ಮುಳ್ಳು ಕಟ್ಟಿ ಆ ಇದು ಗುಂಡಿ ಆಗಿದ್ದು ಇದರಿಂದ ಬಿಲ್ ಕ್ಲೇಮ್ ಮಾಡ್ತಕ್ಕಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ. ಇಲ್ಲಿ ಗಿಡ ಜೀ- ಜೀವಿ ಜೀವನ್ ಆ, ಜ- ಜೀವಂತ ಇದೆಯಾ? ಸತ್ತೋಗಿರ್ತಕ್ಕಂಥ ಗಿಡಕ್ಕೆ ಇವರು ಮುಳ್ಳು ಕಟ್ಟಿ ದುಡ್ಡು ಕ್ಲೇಮ್ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು, ಇಲ್ಲಿ ಯಾವುದೇ ಗಿಡ ಜೀವಂತ ಇಲ್ಲ, ಸತ್ತೋಗಿದೆ. ಆದ್ರೂ ಕೂಡ ಮೇಂಟೆನೆನ್ಸ್ ಹೆಸರಲ್ಲಿ ಇವರು ಲಕ್ಷ ಲಕ್ಷ ಅನುದಾನ ಕೊಳ್ಳೆ ಹೊಡಿತಕ್ಕಂಥ ಕೆಲಸ ಬೀದರ್ ಅರಣ್ಯ ಇಲಾಖೆಯಲ್ಲಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟ ಹಾಗೆ ನಾನು ಈಗಾಗಲೇ ರಾಜ್ಯದ ಏನು ಮುಖ್ಯ ಅರಣ್ಯ ಅಧಿಕಾರಿ ಇದ್ದಾರೆ, ಪಿ ಸಿ ಸಿ ಎಫ್ ಅಂತ ಏನ್ ಕರೀತಾರೆ, ಅವರಿಗೆ ನಾನು ಲಿಖಿತವಾಗಿ ಬೆಂಗಳೂರು ಕಚೇರಿಗೆ ಹೋಗಿ ದೂರು ಕೊಟ್ಟಿದ್ದೇನೆ. ಸುಮಾರು ಮೂರು ವರ್ಷಗಳಲ್ಲಿ ಬೀದರ್ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಏನು ರಸ್ತೆ ಬದಿ ನೆಡುತೋಪುಗಳಿವೆ ಮತ್ತೆ ಅರಣ್ಯ ಪ್ರದೇಶಗಳಲ್ಲಿ ಬ್ಲಾಕ್ ಪ್ಲಾಂಟೇಶನ್ ಏನ್ ಮಾಡಿದ್ದಾರೆ, ಇವುಗಳು ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿದೆ. ಇಲ್ಲಿ ಇವರು ಗಿಡಗಳು ನೆಡ್ಲಾರ್ದೆ ಆ ಅನುದಾನ ಸೆಳಿತಕ್ಕಂತ ಕೆಲಸ ಇವ್ರು ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಗಮನಕ್ಕಿದೆ. ಹಂಡ್ರೆಡ್ ಪರ್ಸೆಂಟ್ ನನ್ನ ಗಮನಕ್ಕಿದೆ. ಯಾಕಂತಂದಾಗ ನಾನು ಮಾಹಿತಿ ಹಕ್ಕು ಅಧಿನಿಯಮದಡಿ ಸುಮಾರು ಎಂಟು ಸಾವಿರ ಪುಟಗಳನ್ನ ನಾನು ಪಡೆದಿದ್ದೇನೆ. ಇವರು ಜಿಲ್ಲೆಯಲ್ಲಿ ಯಾವ ಯಾವ ಕಾಮಗಾರಿಗಳು ಎಲ್ಲೆಲ್ಲಿ ಮಾಡಿದ್ದಾರೆ, ಎಷ್ಟು ಮಟ್ಟಿಗೆ ಮಾಡಿದ್ದಾರೆ, ನನಗೆ ಸಂಪೂರ್ಣ ಮಾಹಿತಿ ಇದೆ. ಆ ಮಾಹಿತಿಯನ್ನ ಆಧಾರ ಇಟ್ಕೊಂಡೇ ನಾನು ಇವತ್ತು ಲೈವ್ ಬಂದೀನಿ. ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿ ಇವರು ಒಂಬೈನೂರು ಮರ ಮರಗಳನ್ನ ಹಚ್ಬೇಕು. ಇವರು ಒಂಬೈನೂರು ಮರ ಹಚ್ಚೋದಿಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೇನೆ. ಇದು ನೋಡ್ಬಹುದು, ಈ ರೀತಿ ಇರ್ಲಿ, ಪರವಾಗಿಲ್ಲ, ಇದಕ್ ಮೇಂಟೆನೆನ್ಸ್ ಮಾಡಿರಿ, ಇದಕ್ ಮುಳ್ಳು ಕಟ್ಟಿರಿ, ಇದ್ರ ದುಡ್ಡು ಕ್ಲೇಮ್ ಮಾಡ್ರಿ, ಪರವಾಗಿಲ್ಲ. ಆದರೆ ಎಲ್ಲೋ ಒಂದು ಗಿಡ ಜೀವಿತಿದ್ದಾಗ ನೂರು ಗಿಡಗಳು ಇರ್ತಕ್ಕಂಥ ಈ ಗಿಡಗಳಿಗೆ ಮೇಂಟೆನೆನ್ಸ್ ಮಾಡಿ ನೀವೇನ್ ದುಡ್ಡು ಕ್ಲೇಮ್ ಮಾಡ್ತಾ ಇದ್ದೀರಲ್ಲ, ಇದು ಸರ್ಕಾರಕ್ಕೆ ನಷ್ಟ ಮಾಡ್ತಕ್ಕಂಥ ಕೆಲಸ ಇದೆ. ದಯವಿಟ್ಟು ಇಲ್ಲಿರ್ತಕ್ಕಂಥ ಬೀದರ್ ಡಿ ಸಿ ಎಫ್ ಅವರಿಗೆ ಕೂಡ ನಾನು ದೂರು ಕೊಟ್ಟಿದ್ದೇನೆ, ಇಲ್ಲಿವರೆಗೆ ತನಿಖೆ ಮಾಡ್ಲಿಕ್ಕೆ ತಯಾರಿಲ್ಲ. ಸಿ ಸಿ ಎಫ್ ಅವ್ರು ಗುಲ್ಬರ್ಗ ಕೂಡ ನಾನು ದೂರು ಕೊಟ್ಟಿದ್ದೇನೆ, ಇಲ್ಲಿವರೆಗೆ ತನಿಖೆ ಮಾಡ್ಲಿಕ್ಕೆ ತಯಾರಿಲ್ಲ. ಯಾಕಂತಂದ್ರ ನಿಮ್ಮ ಅಧೀನ ಅಧಿಕಾರಿಗಳು ಕಡು ಭ್ರಷ್ಟರಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆ. ಒಂದ್ ವೇಳೆ ಇದು ತನಿಖೆ ಆಯ್ತು, ಭ್ರಷ್ಟಾಚಾರ ಬಯಲಾಯ್ತು, ಎಷ್ಟೋ ತಲೆಗಳು ಓಡ್ತವೆ, ಎಷ್ಟೋ ಜನ ಸಸ್ಪೆಂಡ್ ಆಗ್ತಾರೆ, ಡಿಸ್ಮಿಸ್ ಆಗ್ತಾರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಹಾಗಾಗಿ ನೀವು ಈ ತನಿಖೆ ಕೈ ಹಾಕ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋನ್ನ ಆಧಾರವಾಗಿಟ್ಟುಕೊಂಡು ಮಾನ್ಯ ಲೋಕಾಯುಕ್ತರು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಷ್ಟು ಅರಣ್ಯ ಅಧಿಕಾರಿಗಳಿದ್ದಾರೆ, ಆರ್ ಎಫ್ ಗಳು, ಡಿ ಎಫ್ ಗಳು, ಎ ಸಿ ಎಫ್ಗಳು, ಡೆಪ್ಟಿ ಆರ್ ಎಫ್ ಗಳು ಮತ್ತು ಫಾರೆಸ್ಟ್ ಗಾರ್ಡ್ಗಳು, ಇವ್ರು ಎಲ್ಲ ಆಸ್ತಿ ಎಷ್ಟಿದೆ, ಇವರು ನೌಕರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವ್ರ ಆಸ್ತಿ ಎಷ್ಟಿತ್ತು, ಇವಾಗ ಎಷ್ಟಿದೆ ಅಂತಕ್ಕಂಥದನ್ನ ತನಿಖೆ ಮಾಡ್ಬೇಕು ಲೋಕಾಯುಕ್ತರು. ದಯವಿಟ್ಟು ನಾನು ಈ ವಿಡಿಯೋ ಮಾಡ್ತಕ್ಕಂಥ ಸಾಕ್ಷಿಯನ್ನೇ ಆಧಾರ ಇಟ್ಕೊಂಡು ತಾವು ಆ ಸುಮೋಟ ಕೇಸನ್ನ ಒಂದ್ ವೇಳೆ ಕಾನೂನಿನಲ್ಲಿ ಅವಕಾಶ ಇತ್ತು ಅಂದಾಗ ತಾವು ದಯವಿಟ್ಟು ಸುಮೋಟ ಕೇಸನ್ನ ಇವ್ರ ಮೇಲೆ ಆ ದಾಖಲು ಮಾಡ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಯಾಕಂದಾಗ ಇವರ ಆಸ್ತಿ ಎಷ್ಟಿತ್ತು, ಇವರು ನೌಕರಿ ಸೇರಕ್ಕಿಂತ ಮುಂಚ, ಇವಾಗ ಕೋಟಿ ಕೋಟಿ ಗಟ್ಟಲೆ ಇವರು ಬಂಗ್ಲೆ, ಇವ್ರ ಆಸ್ತಿ ಎಷ್ಟಿದೆ ಅಂತಕ್ಕಂಥದನ್ನ ನೋಡಿ ಲೋಕಾಯುಕ್ತರು ದಯವಿಟ್ಟು ಅರಣ್ಯ ಇಲಾಖೆ ಕೂಡ ಒಂದ್ಸರಿ ವಿಸಿಟ್ ಕೊಡಿ. ಎಲ್ಲ ಕಡೆ ತಾವು ರಾಜ್ಯ ತುಂಬಾ ಅಡ್ಡಾಡ್ತಾ ಇದ್ದೀರಿ. ಅದೇ ರೀತಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಕೂಡ ತಾವು ಬಯಲಿಗೆ ಎಳಿಬೇಕು ಅಂತ ಹೇಳಿ ನಾನು ಮಾನ್ಯ ಲೋಕಾಯುಕ್ತರಲ್ಲಿ ಕೇಳ್ತಾ ಇದ್ದೇನೆ. ಲೋಕಾಯುಕ್ತದಲ್ಲಿ ಕೂಡ ಭಾಲ್ಕಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ನಲವತ್ತು ಆರು ಕಿಲೋಮೀಟರ್ ಕಾಮಗಾರಿ ಏನಿತ್ತು, ಆ ರಸ್ತೆ ಬದಿ ನಡೀತೋಪು ಐದು ಕೋಟಿ ಕಾಮಗಾರಿ ಇತ್ತು. ಇದು ಕೆಲಸ ಮಾಡ್ಲಾರ್ದೆ ಸಂಪೂರ್ಣ ಅನುದಾನ ಕೊಳ್ಳೆ ಹೊಡೆದಿದ್ದಾರೆ ಅಂತೇಳಿ ನಾನು ಈಗಾಗಲೇ ಲೋಕಾಯುಕ್ತಕ್ಕೆ ದೂರು ಕೊಟ್ಟು ಸುಮಾರು ಒಂದು ವರ್ಷ ಆಯ್ತು. ಅದು ಪ್ರಕರಣ ಚಾಲ್ತಿಯಲ್ಲಿದೆ. ಆದರೆ ದಯವಿಟ್ಟು ಮಾನ್ಯ ಲೋಕಾಯುಕ್ತರು ಇಂಥದ್ದನ್ನೇ ಸಾಕ್ಷಿಯಾಗಿಟ್ಕೊಂಡು ನಾನು ದಾಖಲೆಗಳನ್ನ ಕೊಡ್ಲಿಕ್ಕೆ ತಯಾರಿದ್ದೇನೆ. ಈ ಇವರು ಯಾವ ರೀತಿ ಅನುದಾನ ಕೊಳ್ಳೆ ಹೊಡಿತಾ ಇದ್ದಾರೆ ಅಂತಕ್ಕಂಥದ್ದನ್ನ ಆ ನಾನು ನನ್ನ ಕಡೆ ಸಾಕ್ಷಿ ಸಮೇತ ಇದೆ, ನಾನು ಕೊಡ್ಲಿಕ್ಕೆ ತಯಾರಿದ್ದೀನಿ. ದಯವಿಟ್ಟು ಮಾನ್ಯ ಲೋಕಾಯುಕ್ತರು ಆ ಈ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ವಲಯದ ಸಾಮಾಜಿಕ ಅರಣ್ಯ ಮತ್ತು ಪ್ರಾದೇಶಿಕ ಅರಣ್ಯ ವಿಭಾಗದ ಏನು ಆರೋಪಗಳಿದ್ದಾರೆ, ಎಲ್ಲಾ ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲಿಸಬೇಕು ಅಂತ ಹೇಳಿ ನಾನು ಮಾನ್ಯ ಲೋಕಾಯುಕ್ತರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ತಾವು ನೋಡ್ತಾ ಇರ್ಬೋದು, ಮೂರ್ ಕಿಲೋಮೀಟರ್ ನಲ್ಲಿ ಸುಮಾರು ಒಂಬೈನೂರು ಮರಗಳು ನೆಡಬೇಕು ಇವರು. ಒಂಬೈನೂರು ಮರ ಕೇವಲ ನಾಲ್ಕು ಗಿಡ ತೋರಿಸಿ ನಾನು, ಒಂದೇ ಒಂದು ಜೀವಿತ ಇದೆ. ಆದರೆ ಒಂಬೈನೂರು ಗಿಡದಲ್ಲಿ ಒಂದು ನೂರು ಗಿಡ ಕೂಡ ಜೀವಿತ ಇರೋದಿಲ್ಲ. ಬಟ್ ಇವ್ರು ದುಡ್ಡು ಎಬ್ಸ್ತಕ್ಕಂಥದ್ದು, ಕ್ಲೇಮ್ ಮಾಡ್ತಕ್ಕಂಥದ್ದು ಒಂಬತ್ನೂರು ಗಿಡದು. ಸಾಕ್ಷಿ ನನ್ನ ಕಡೆ ಇದೆ, ಎಷ್ಟು ಗಿಡದ ಇವ್ರು ಮೇಂಟೆನೆನ್ಸ್ ನಾಲ್ಕು ವರ್ಷ ಮೇಂಟೆನೆನ್ಸ್ ಎಬ್ಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ. ಇದನ್ನ ವಾಚ್ ಅಂಡ್ ವಾರ್ಡ್ ಮಾಡ್ಲಿಕ್ಕೆ ಒಬ್ಬ ಕಾವಲ್ಗಾರ ಇರ್ತಾನೆ. ಆ ಕಾವಲ್ಗಾರ ಎಲ್ಲಿದ್ದಾನೆ? ಬೀದರ್ ಜಿಲ್ಲೆಯಲ್ಲಿ ಎಲ್ಲಿಯೂ ಕೂಡ ಯಾವುದೋ ಒಂದು ನೆಡುತೋಪು ಕಾವಲ್ಗಾರ ಸಿಗೋದಿಲ್ಲ. ಕಾವಲ್ಗಾರರ ಹೆಸರಿನ ಮೇಲೆ ಇವರು ವೇತನವನ್ನ ಕೂಡ ತೆಗಿತಾ ಇದ್ದಾರೆ ಆರ್ ಎಫ್ ಗಳು, ಎ ಸಿ ಎಫ್ ಗಳು ಮತ್ತು ಡಿ ಎಫ್ ಗಳು. ಎಲ್ಲಿ ಇರ್ಬೋದು? ನೀರ್ ಹಾಕಿನಂತ ಹೇಳ್ತಾರೆ. ನೀರ್ ಹಾಕಿರ್ ಸ್ವಾಮಿ, ಕಾಣ್ತಾ ಇದೆ ನನಗಿಲ್ಲಿ ನೀರ್ ಹಾಕಿದ್ ಕಾಣ್ತಾ ಇದೆ. ಆದ್ರೆ ಒಣಗಿನ ಗಿಡಕ್ಕೆ ನೀವು ನೀರ್ ಹಾಕ್ತಿರಲ್ಲ, ಇದು ಬೆಳಿಲಿಕ್ಕೆ ಸಾಧ್ಯನಾ? ಇದೇ ರೀತಿ ಮೂರ್ ಕಿಲೋಮೀಟರ್ ಸಂಪೂರ್ಣ ಒಂಬೈನೂರು ಗಿಡದಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಗಿಡ ಕೂಡ ಜೀವಿತ ಇಲ್ಲ, ಎಲ್ಲ ಗಿಡ ಸತ್ತಿವೆ. ಈ ಸತ್ತಿದ ಗಿಡಕ್ಕೆ ಇವರು ಮೇಂಟೆನೆನ್ಸ್ ಮಾಡಿ ದುಡ್ಡನ್ನ ಕೊಳ್ಳೆ ಹೊಡೆದಿದ್ದಾರೆ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಈ ನನ್ನ ವಿಡಿಯೋನ ಆಧರಿಸಿ ಮಾನ್ಯ ಲೋಕಾಯುಕ್ತರು ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ ಎಲ್ಲಾ ಕಚೇರಿಗಳೇನ್ ತಾವು ಆ ಭೇಟಿ ಕೊಡ್ತಾ ಇದ್ದೀರಿ, ಅದೇ ರೀತಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ಎಲ್ಲಾ ವಲಯ ಅರಣ್ಯಾಧಿಕಾರಿಗಳ ಕಚೇರಿಗಳಿಗೆ ತಾವು ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಬಯಲಿಗೆಳಿಬೇಕು, ಅವ್ರ ಮೇಲೆ ಪ್ರಕರಣವನ್ನು ದಾಖಲಿಸಬೇಕಂತೇಳಿ ನಾನು ಆ ಈ ವಿಡಿಯೋ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ.